ಜೈ ಹಿಂದ್ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾನವನ ಮೆದುಳು ಹ್ಯೂಮನ್ ಬ್ರೈನ್ ರಿಲೇಟೆಡ್ ಆಗಿರುವಂತಹ ಪ್ರಮುಖ ಪ್ರಶ್ನೋತ್ತರಗಳನ್ನು ನೋಡೋಣ. ವಿಡಿಯೋದ ಕೊನೆಯಲ್ಲಿ ಹ್ಯೂಮನ್ ಬ್ರೈನ್ ಮಾನವನ ಮೆದುಳಿನ ಚಿತ್ರದೊಂದಿಗೆ ಅದರ ಭಾಗಗಳು ಮತ್ತು ಕಾರ್ಯಗಳ ಬಗ್ಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ವಿಷಯಗಳನ್ನು ಕೂಡ ಡಿಸ್ಕಸ್ ಮಾಡೋಣ. ಸೊ ಪ್ರತಿ ಪ್ರಶ್ನೆ ಕೂಡ ಇಂಪಾರ್ಟೆಂಟ್ ಇದೆ. ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ ಮತ್ತು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಸ್ಟಾರ್ಟ್ ಮಾಡ್ತಿದ್ವಿ. ಮೊದಲ ಪ್ರಶ್ನೆ ಈ ರೀತಿ ಇದೆ, ಮಾನವನ ಮೆದುಳು ತತ್ಕ್ಷಣದಲ್ಲಿ ಸ್ಮರಣೆ ಇಟ್ಕೊಳ್ಳುತ್ತೆ. ಈ ರೀತಿಯ ತತ್ಕ್ಷಣದಲ್ಲಿ ಸ್ಮರಿಸಿಕೊಳ್ಳೋದಕ್ಕೆ ಸ್ಮರಣೆ ಇಟ್ಟುಕೊಳ್ಳೋದಕ್ಕೆ ಏನಂತ ಕರೀತಾರೆ? ಅದು ಯಾವ ರೀತಿಯ ಸ್ಮೃತಿಯಾಗಿದೆ? ಸರಿಯಾದ ಉತ್ತರ ಆಪ್ಷನ್ ಬಿ ಸಂವೇದಿ ಸ್ಮೃತಿಯಾಗಿದೆ. Option B is the right answer. ಮಾನವನ ಮೆದುಳು ತತ್ಕ್ಷಣದಲ್ಲಿ ಸ್ಮರಣೆ ಇಟ್ಟುಕೊಳ್ಳುವಂತಹ ಒಂದು ಸ್ಮೃತಿಗೆ ಸಂವೇದಿ ಸ್ಮೃತಿ ಅಂತ ಕರಿತೀವಿ. ಇಂಗ್ಲೀಷಲ್ಲಿ ಸೆನ್ಸರಿ ಮೆಮೊರಿ, ಸೆನ್ಸರಿ ಮೆಮೊರಿ ಅಂತ ಕರಿತೀವಿ. ಇದು ನೋಡಿ ಸ್ಟೋರ್ಸ್ ವಿತ್ ಫ್ಲೀಟಿಂಗ್ ಮೂಮೆಂಟ್ ಅಂತೇಳಿ, ತತ್ಕ್ಷಣಕ್ಕೆ ನೆನ್ಪಿಟ್ಕೊಳ್ಳೋದು ಅಂತೇಳಿ. ಸ್ಟೋರ್ಸ್ ವಿತ್ ಫ್ಲೀಟಿಂಗ್ ಮೂಮೆಂಟ್, ಇದಕ್ಕೆ ಸೆನ್ಸರಿ ಮೆಮೊರಿ ಅಥವಾ ಸಂವೇದಿ ಸ್ಮೃತಿ ಅಂತ ಕರಿತೀವಿ. ಮಾನವನ ಮೆದುಳಿನ ಅತಿದೊಡ್ಡ ಭಾಗ ಯಾವುದು? ಸರಿಯಾದ ಉತ್ತರ cerebrum. Option A is the right answer. Cerebrum ಮಾನವನ ಮೆದುಳಿನ ಅತಿದೊಡ್ಡ ಭಾಗವಾಗಿದ್ದು ಇದನ್ನು ಬುದ್ಧಿಯ ಕೇಂದ್ರ ಅಂತ ಕರಿತೀವಿ. ಬುದ್ಧಿಯ ಕೇಂದ್ರ. ಮಾನವನ ಮೆದುಳಿನ ಈ ಭಾಗವನ್ನು ಚಿಕ್ಕ ಮೆದುಳು ಅಂತ ಕರಿತೀವಿ, ಲಿಟಲ್ ಬ್ರೈನ್ ಅಂತ ಕರಿತೀವಿ. ಲಿಟಲ್ ಬ್ರೈನ್ ಅಂದರೆ ಮೆದುಳಿನ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಈ ಜಾಗದಲ್ಲಿ ಆಗೋ ಕಾರಣಕ್ಕೋಸ್ಕರ ಇದನ್ನು ಲಿಟಲ್ ಬ್ರೈನ್ ಅಥವಾ ಚಿಕ್ಕ ಬ್ರೈನ್ ಅಂತ ಕರಿತೀವಿ. ಯಾವುದು ಅಂತ ಕೇಳಿದ್ರೆ ಸರಿಯಾದ ಉತ್ತರ cerebrum. Option A is the right answer. ಮಾನವನ ಮೆದುಳನ್ನು ಎಷ್ಟು ಭಾಗಗಳಾಗಿ ವಿಭಜಿಸಲಾಗುತ್ತೆ? ಮಾನವನ ಮೆದುಳನ್ನು ಸಾಮಾನ್ಯವಾಗಿ ಮೂರು ಭಾಗಗಳಾಗಿ ವಿಭಜಿಸಲಾಗುತ್ತೆ. ಯಾವ್ದು ಕೇಳಿದ್ರೆ ಮುಮ್ಮೆದುಳು, ಹಿಮ್ಮೆದುಳು, ಮಧ್ಯಮೆದುಳು. ಮುಮ್ಮೆದುಳು, ಹಿಮ್ಮೆದುಳು, ಮಧ್ಯಮೆದುಳು. Forehead sorry forebrain, mid brain ಮತ್ತು ಹಿಂಡ್ ಬ್ರೈನ್.
ಫಾರ್ ಬ್ರೈನ್, ಹಿಂಡ್ ಬ್ರೈನ್ ಮತ್ತು ಮಿಡ್ ಬ್ರೈನ್. ಮುಮ್ಮೆದುಳು, ಹಿಮ್ಮೆದುಳು ಮತ್ತು ಮಧ್ಯ ಮೆದುಳು ಅಂತೇಳಿ ಮಾನವನ ಮೆದುಳನ್ನು ಬಹಳ ಮುಖ್ಯವಾಗಿ ನಾವು ವಿಭಾಗ ಮಾಡ್ತೀವಿ. ಮಾನವನ ತಲೆಬುರುಡೆಯಲ್ಲಿರುವಂತಹ ಮೂಳೆಗಳ ಸಂಖ್ಯೆ ಎಷ್ಟು? ಸರಿಯಾದ ಉತ್ತರ ಸ್ಕಲ್ ಅಂತ ನಾವೇನು ಕರಿತೀವಲ್ಲ, ತಲೆಬುರುಡೆ. ಈ ಸ್ಕಲ್ ಅಥವಾ ತಲೆಬುರುಡೆಯಲ್ಲಿರುವಂತಹ ಮೂಳೆಗಳ ಸಂಖ್ಯೆ ಎಷ್ಟು ಕೇಳಿದ್ರೆ ಸರಿಯಾದ ಉತ್ತರ ಎಂಟು ಮೂಳೆಗಳಿರ್ತವೆ. ಹಾಗಾದರೆ ಅವು ಯಾವ್ಯಾವು ಅಂತ ನೋಡ್ತಾ ಹೋದರೆ ಫ್ರಂಟಲ್, ಸ್ಪೆನಾಯ್ಡ್, ಎಥಮಾಯ್ಡ್, ಪೆರಿಟಲ್, ಪೆರಿಟಲ್ ಎರಡು ಮೂಳೆಗಳಿರ್ತವೆ, ಟೆಂಪೊರಲ್ ಕೂಡ ಎರಡು ಮೂಳೆಗಳಿರ್ತವೆ, ಇನ್ನು ಆಕ್ಸಿಪ್ಟಲ್. ಇಲ್ಲೆಲ್ಲ ಒಂದೊಂದು ಮೂಳೆಗಳಿರ್ತವೆ. ಫ್ರಂಟಲ್ ಒಂದು, ಸ್ಪೆನಾಯ್ಡ್ ಒಂದು, ಎಥಮಾಯ್ಡ್ ಒಂದು, ಫ್ರೆಂಚಿಯಲ್ ಪೇರಿನ್ ಪೇರಿಯೇಟಲ್ ಎರಡು, ಟೆಂಪೊರಲ್ ಎರಡು ಮತ್ತು ಆಕ್ಸಿಪ್ಟಲ್ ಒಂದು. ಒಟ್ಟು ಮಾನವನ ತಲೆಬುರುಡೆಯಲ್ಲಿ ಸ್ಕಲ್ ಅಂತ ಏನು ಕರಿತೀವಲ್ಲ, ಎಂಟು ಮೂಳೆಗಳಿರ್ತವೆ. ಮಾನವನ ಮೆದುಳಿನ ರಕ್ಷಣೆಗೆ ಮೆದುಳಿನ ಮೇಲೆ ಎಷ್ಟು ಪದರಗಳಿರ್ತವೆ? ಸರಿಯಾದ ಉತ್ತರ ಮೂರು ಪದರಗಳಿರ್ತವೆ. ಸೊ ಮೂರು ಪದರಗಳು ಯಾವುದು ನೋಡ್ತಾರೆ? ಡ್ಯೂರಾಮೀಟರ್, ಡ್ಯೂರಾಮೀಟರ್, ಅರಾಕ್ನಾಯ್ಡ್, ಇನ್ನೊಂದು ಪಿಯಾಮೀಟರ್ ಅಂತೇಳಿ. ಈ ರೀತಿಯಾಗಿ ಮೂರು ಪದರಗಳು ಮನುಷ್ಯನ ಮೆದುಳಿನ ರಕ್ಷಣೆಗಾಗಿ ಮೆದುಳಿನ ಮೇಲೆ ಇರ್ತವೆ. ಮಾನವನ ದೇಹದ ಈ ಕೆಳಗಿನ ಯಾವ ಅಂಗದ ಪುನರ್ನಿರ್ಮಾಣದ ಕ್ಷಮತೆ ತುಂಬ ಕಡಿಮೆ? ಅಂದರೆ ಇದು ಡ್ಯಾಮೇಜ್ ಆದರೆ ಮತ್ತೆ ರಿಕವರಿ ಆಗಲ್ಲ ಅಂತೇಳಿ. ಸರಿ ಉತ್ತರ ಮೆದುಳು. Option C is the right answer. ಹಾಗಾಗಿ ಹ್ಯೂಮನ್ ಡೆತ್ತನ್ನು ಮೆದುಳು ಕೆಲಸ ಮಾಡೋದು ನಿಂತಾಗ ಡೆತ್ತನ್ನು ಘೋಷಣೆ ಮಾಡ್ತಾರೆ ಡಾಕ್ಟರ್ಗಳು. ಮನುಷ್ಯನ ಮೆದುಳಿನಲ್ಲಿ ಒಂದು ಧ್ವನಿಯು ಎಷ್ಟು ಸೆಕೆಂಡ್ವರೆಗೆ ಇರುತ್ತೆ? ಸರಿ ಉತ್ತರ ಝೀರೋ ಪಾಯಿಂಟ್ ಒನ್ ಸೆಕೆಂಡ್ವರೆಗೆ ಮೆದುಳಿನಲ್ಲಿ ಸ್ಥಿರವಾಗಿ ಇರುತ್ತೆ. ಮಾನವ ಮೆದುಳಿನಲ್ಲಿ ಸ್ಮರಣಶಕ್ತಿಯನ್ನು ನಿಯಂತ್ರಣ ಮಾಡುವ ಅಂಗ ಯಾವುದು? ಸರಿಯಾದ ಉತ್ತರ ಸೆರೆಬ್ರಮ್. ಸೆರೆಬ್ರಮ್ ಸ್ಮರಣಶಕ್ತಿಯ ನಿರ ನಿಯಂತ್ರಣ ಮಾಡುತ್ತೆ. ಹಾಗಾಗಿ ಇದನ್ನು ಬುದ್ಧಿಯ ಕೇಂದ್ರ ಅಂತ ಕೂಡ ಕರಿತೀವಿ. ಬುದ್ಧಿಯ ಕೇಂದ್ರ, ಸ್ಮರಣೆಯ ಕೇಂದ್ರ ಅಂತ ಕೂಡ ಕರೆಯಲಾಗುತ್ತೆ.
ಮಾನವನ ಮೆದುಳಿನ ಯಾವ ಭಾಗದಲ್ಲಿ ನೋವಿನ ಅನುಭೂತಿ ಉಂಟಾಗುತ್ತೆ? ಅಂದರೆ ದೇಹದ ಯಾವುದಾದ್ರೂ ಭಾಗಕ್ಕೆ ನೋವಾದರೆ ಅದನ್ನು ಫೀಲ್ ಮಾಡಿಸುವಂತಹ ಮಾನವನ ಮೆದುಳಿನ ಭಾಗ ಯಾವುದು? ಸರಿಯಾದ ಉತ್ತರ thalamus. Option B is the right answer, thalamus. ಇದು ನೋವಿನ ಬಗ್ಗೆ ತಿಳಿಸುತ್ತೆ, ನೋವಿನ ಬಗೆಗೆ ತಿಳಿಸುತ್ತದೆ. ಸ್ನೇಹಿತರೆ, ಆಕ್ಸಿಡೆಂಟ್ಸ್ ಎಲ್ಲ ಆದ ಸಂದರ್ಭದಲ್ಲಿ ಥಲಾಮಸ್ಸಿಗೆ ಏನಾದರೂ ಏಟಾದರೆ, ಹೊಡೆತ ಬಿದ್ದರೆ ಮನುಷ್ಯ ಈ ಒಂದು ನೋವಿನ ಪರಿಸ್ಥಿತಿ, ಅಂದರೆ ಮಾನ ದೇಹದ ಯಾವುದೇ ಭಾಗಕ್ಕೂ ನೋವಾದರೆ ಅದು ಫೀಲ್ ಮಾಡೋದಿಲ್ಲ. ಥಲಾಮಸ್ಸಿಗೆ ಏಟಾದರೆ ಒಂಥರ ಅರೆ ಪ್ರಜ್ಞಾ ವ್ಯವಸ್ಥೆಗೆ ಹೋಗ್ತಾನೆ ಮತ್ತು ದೇಹದ ಯಾವುದೇ ಭಾಗದಲ್ಲಿ ನೋವಾದರೂ ಕೂಡ, ಗಾಯಗಳಾದರೂ ಕೂಡ ಆಕ್ಸಿಡೆಂಟ್ಸಲ್ಲಿ ಪೆಟ್ಟಾದಾಗ ಅದು ಫೀಲ್ ಮಾಡೋದಿಲ್ಲ, ನೋವು ಕಂಡು ಬರೋದಿಲ್ಲ. ಮಾನವನ ಮೆದುಳಿನ ಯಾವ ಭಾಗವು ದೇಹದ ತಾಪಮಾನವನ್ನು ಮಾಡುತ್ತೆ? ಬಾಡಿ ಟೆಂಪ್ರೇಚರ್ ಕಂಟ್ರೋಲ್ ಮಾಡೋದು ಯಾವುದು? ಬಾಡಿ ಟೆಂಪರೇಚರ್ ಕಂಟ್ರೋಲ್ ಮಾಡುವಂಥದ್ದು ಯಾವುದು? ಸರಿಯಾದ ಉತ್ತರ hypothalamus. Option C is the right answer, hypothalamus. Hypothalamus ಇದೆಯಲ್ಲ, ಇದು ಸಂವೇಗಾತ್ಮಕ ಕ್ರಿಯೆಗಳ ನಿಯಂತ್ರಣ ಮಾಡುತ್ತೆ. ಮನುಷ್ಯನ ದೇಹದ ಸಂವೇಗಾತ್ಮಕ ಕ್ರಿಯೆಗಳ ನಿಯಂತ್ರಣ ಮಾಡುತ್ತೆ. ಮನುಷ್ಯನ ದೇಹದಲ್ಲಿ ಸಂವೇಗಾತ್ಮಕ ಕ್ರಿಯೆಗಳ ನಿಯಂತ್ರಣ ಮಾಡೋದು ಯಾವುದು ಕೇಳಿದ್ರೆ ಹೈಪೋಥಲಾಮಸ್. ಮಾನವನ ಮೆದುಳಿನ ಯಾವ ಭಾಗವು ದೇಹದಲ್ಲಿ ನಿದ್ರೆಯನ್ನು ನಿಯಂತ್ರಿಸುತ್ತೆ? ಸರಿಯಾದ ಉತ್ತರ ಇದಕ್ಕೂ ಕೂಡ hypothalamus. Option C is the right answer. ಅದರ ಜೊತೆಗೆ ಹಸಿವು, ಬಾಯಾರಿಕೆ ಇದನ್ನು ಕೂಡ ನಿಯಂತ್ರಣ ಮಾಡೋದು ಹೈಪೋಥಲಾಮಸ್. ಸಾಮಾನ್ಯವಾಗಿ ಮಾನವನ ಮೆದುಳಿನ ತೂಕ ಎಷ್ಟು? ಸರಿಯಾದ ಉತ್ತರ ಸಾವಿರದ ಮುನ್ನೂರ ಐವತ್ತು gram. Option B is the right answer. ಮಾನ ಮನುಷ್ಯನ ಮೆದುಳಿನ ಅತ್ಯಂತ ವಿಕಸಿತ ಭಾಗ ಯಾವುದು? ಸರಿಯಾದ ಉತ್ತರ cerebrum. Option B is the right answer, cerebrum. ಮಾನವನ ದೇಹದಲ್ಲಿ ಶ್ವಾಸಕ್ರಿಯೆಯ ಕೇಂದ್ರೀಯ ನಿಯಂತ್ರಣ ಈ ಕೆಳಗಿನ ಯಾವ ಮೆದುಳಿನ ಭಾಗದಲ್ಲಿ ಆಗುತ್ತೆ? ಅಂದರೆ ಉಚ್ಛ್ವಾಸ ನಿಶ್ವಾಸ ಶ್ವಾಸಕ್ರಿಯೆ ನಿಯಂತ್ರಣ ಮಾಡುವಂಥದ್ದು ಮೆದುಳಿನ ಭಾಗ ಯಾವುದು? ಸರಿಯಾದ ಉತ್ತರ medulla oblongata. Option D is the right answer. ಮಾನವ ದೇಹದಲ್ಲಿ ಒತ್ತಡದ ಅನುಭೂತಿ, ಸ್ಟ್ರೆಸ್ ಆಗುತ್ತಲ್ಲ, ಈ ಒತ್ತಡದ ಅನುಭೂತಿ ಮೆದುಳಿನ ಯಾವ ಭಾಗದಲ್ಲಿ ಆಗುತ್ತೆ ಅಂತ. ಸರಿಯಾದ ಉತ್ತರ thalamus. Option B is the right answer.
ಮಾನವ ದೇಹದಲ್ಲಿ ಸ್ಪರ್ಶದ ಅನುಭೂತಿ ಮೆದುಳಿನ ಯಾವ ಭಾಗದಲ್ಲಿ ಆಗುತ್ತೆ? ಸರಿಯಾದ ಉತ್ತರ thalamus. Option B is the right answer. E C G ಮಾಡೋದ್ರ ಮೂಲಕ ಮಾನವನ ದೇಹದ ಯಾವ ಅಂಗವನ್ನು ಗಮನಿಸಬಹುದು? ಸರಿಯಾದ ಉತ್ತರ ಮೆದುಳು. Option is the right answer, E E G. ಮೆದುಳಿನ ಪ್ರಮುಖ ಭಾಗಗಳನ್ನು ನೋಡ್ತಾ ಹೋಗೋಣ. ಮೆದುಳಿನ ಪ್ರಮುಖ ಭಾಗಗಳು ನೋಡಿ, ಈ ಭಾಗ ಸೆರೆಬ್ರಮ್, ಇದನ್ನು ಬುದ್ಧಿಯ ಕೇಂದ್ರ ಅಂತ ಕರಿತೀವಿ. ಸೆರೆಬ್ರಮ್ನ ಲಿಟಲ್ ಬ್ರೈನ್ ಅಂತ ಕೂಡ ಕರಿತೀವಿ, ಲಿಟಲ್ ಬ್ರೈನ್ ಅಂತ ಕರಿತೀವಿ. ಸಾಮಾನ್ಯವಾಗಿ ಮನುಷ್ಯನ ದೇಹದ ಎಲ್ಲ ಕ್ರಿಯೆಗಳ ನಿಯಂತ್ರಣ ಈ ಸೆರೆಬ್ರಮ್ಮಿಂದ ಆಗುತ್ತೆ. ಇನ್ನು ಕ್ರೇನಿಯಂ ಅಥವಾ ಸ್ಕಲ್, ಇದು ತಲೆ ಬುರುಡೆಯಲ್ಲಿ ಅಂತೂ ಮೂಳೆ, ಬುರುಡೆ ಅಥವಾ ಮೂಳೆ ಅಂತ ಕರಿತೀವಿ. ಈ ಮೂಳೆ ಇರುತ್ತಲ್ಲ, ಇದು ಮೆದುಳನ್ನು ಕಾಪಾಡುವಂಥದ್ದು. ಇನ್ನು ಮಧ್ಯ ಮೆದುಳು ಅಥವಾ ಮಿಡ್ ಬ್ರೈನ್, ಇದು ಮಿಡ್ ಬ್ರೈನ್ ನೋಡಿ. ಇನ್ನು ಸ್ಪೈನಲ್ ಕಾರ್ಡ್, ಮನುಷ್ಯನ ಏನು ಸ್ಪೈನಲ್ ಕಾರ್ಡ್ ಇರುತ್ತಲ್ಲ, ಬೆನ್ನು ಮೂಳೆ ಬಂದು ಮೆದುಳಿಗೆ ಟಚ್ ಆಗಿರುತ್ತೆ. ಸ್ಪೈನಲ್ ಕಾರ್ಡ್ ಇದು ಇಲ್ಲಿಂದ ಹೊರಟು ಹೋಗಿರುತ್ತೆ, ಮನುಷ್ಯನ ಬೆನ್ನು ಮೂಳೆಗೆ ಹೋಗುತ್ತೆ. ಇನ್ನು ಪಾನ್ಸ್, ಇದು ಇದು ಪಾನ್ಸ್, ಇದು ಇದು ಮೆಡುಲ್ಲಾ, ಮೆಡುಲ್ಲಾ ಅಬ್ಲಾಂಗಿಟ ಅಂತ ಕರಿತೀವಲ್ಲ ಇದು. ಇದು ಸೆರಬೆಲಮ್, ಇಲ್ಲಿ ಕಾಣ್ತಿರುವಂಥ ಭಾಗ ಇದೆಯಲ್ಲ ಇದು ಸೆರಬೆಲಮ್. ಇದು ಹಿಮ್ಮೆದುಳು, ಪಾನ್ಸು ಮೆಡುಲಾ ಸೆರಬೆಲಮ್ ಎಲ್ಲತ್ತಲ್ಲ, ಇದು ಹಿಂಡ್ ಬ್ರೈನಲ್ಲಿ ಹಿಮ್ಮೆದುಳಲ್ಲಿ ಕಂಡುಬರುತ್ತೆ. ಇದು ಪಿಟ್ಯುಟರಿ ಗ್ಲ್ಯಾಂಡ್, ಪಿಟ್ಯುಟರಿ ಮೆದುಳಿನ ಕೆಳಭಾಗದಲ್ಲಿರುವಂತಹ ಚಿಕ್ಕ ಗ್ರಂಥಿ ಯಾವುದು ಅಂತ ಕೇಳಿದ್ರೆ ಇಲ್ಲಿ ಒಂದು ಹಾರ್ಮೋನ್ನ ಸ್ರವಿಸುವಂಥ ಗ್ರಂಥಿ ಇದೆ, ಅದರ ಹೆಸರು ಪಿಟ್ಯುಟರಿ. ಪಿಟ್ಯುಟರಿ ಗ್ರಂಥಿ ಇಲ್ಲಿರುತ್ತೆ ನೋಡಿ, ಇದು ಪಿಟ್ಯುಟರಿ ಗ್ರಂಥಿ. ಆನಂತರ ಇದು ಹೈಪೋಥಲಮಸ್, ಇದು ಇದು ಹೈಪೋಥಲಮಸ್, ಈ ವೈಟ್ ವಾಕ್ ಕಾಣ್ತಿದೆಯಲ್ಲ ಇದು ಹೈಪೋಥಲಮಸ್. ಇದು ಮುಮ್ಮೆದುಳು, ಫಾರ್ ಬ್ರೈನ್ ಅಂತ ಕರಿತೀವಿ ಇದನ್ನು, ಮುಮ್ಮೆದುಳು. ಸ್ನೇಹಿತರೆ, ಇದಿಷ್ಟು ಮೆದುಳಿನ ಪ್ರಮುಖ ಭಾಗಗಳು. ಸ್ನೇಹಿತರೆ, ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ, ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ. ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡೋಕ್ಕೆ ಮರಿಬೇಡಿ ಅಂತ ಹೇಳ್ತಾ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀವಿ. ಜೈ ಹಿಂದ್.